ನಮಸ್ತೆ. ಸಿದ್ಧಾಂತ್ ಮಾತ್ರ ಚೈತ್ರ ರಾಗಸುಧಾ ಆ ಹೆಸರು ಹೇಳ್ತಾ ನಿಂತುಬಿಟ್ಟ. ಇಷ್ಟು ಸುಂದರ ಹೆಸರು ಇರೋ ಹುಡುಗಿ ಹೇಗಿರ್ಬೋದು ಅಂತ ಊಹಿಸುತ್ತಾ ಸಿದ್ದರಾಮಯ್ಯ ಅವರನ್ನ ನೋಡಿದ ತಕ್ಷಣ ಎಲ್ಲರೂ ಅಲರ್ಟ್ ಆದರು. ಇನ್ನು ಪಕ್ಕದಲ್ಲಿ ಸಿದ್ಧಾಂತ್ ಕೂಡ ಇದ್ದಿದ್ದರಿಂದ ಅಬ್ಬರ ಮತ್ತಷ್ಟು ಹೆಚ್ಚಾಯಿತು. ಅವ್ರನ್ನ ನೋಡಿದ ತಕ್ಷಣ ಮಾಧ್ಯಮದವರು ಓಡ್ತಾ ಬಂದರು. ತಮಗೆ ಸಿಗ್ತಿರೋ ಗೌರವಕ್ಕೆ ಸಿದ್ದರಾಮಯ್ಯ ಅವರಿಗೆ ತೃಪ್ತಿಯಾಯಿತು. ಸಿದ್ಧಾಂತ್ ಏನನ್ನೂ ತಲೆಕೆಡಿಸ್ಕೊಳ್ಳುವ ಸ್ಥಿತಿಯಲ್ಲಿರಲಿಲ್ಲ. ಅವನ ಮನಸ್ಸಿನಲ್ಲಿ ಆ ಹೆಸರು ಮಾತ್ರ ಇತ್ತು. ತುಂಬ ಕಿರಿಕಿರಿ ಆಯ್ತು ಅವಳಿಗೆ. ಏನಿದು ಹೀಗಿದೆ ಅಂತ. ಇಷ್ಟು ದೂರ ಬಂದಿದ್ದು ಈ ಮದುವೆಗ? ಕಲ್ಯಾಣ ಮಂಟಪ ಅಂತೂ ಹೊರಗಿನಿಂದ ನೋಡಿದರೆ ಅಷ್ಟು ಚಿಕ್ಕದಾಗಿದೆ ಎಂದು ಶ್ರುತಿ ಕೆಲವು ವಿಷಯಗಳನ್ನು ಸಹಿಸ್ಕೊಳ್ಬೇಕು ಅಂತ ಸಿದ್ದರಾಮಯ್ಯ ಅವರು ತುಂಬ ಸಣ್ಣದಾಗಿ ಹೇಳಿದ್ರು. ಆದರೆ ಸಿದ್ಧಾಂತ್ ಶ್ರುತಿ ಹೇಳಿದ ಮಾತಿಗೆ ಸುತ್ತಲೂ ನೋಡ್ದ. ಆಗಲೇ ಅವನಿಗೆ ಗೊತ್ತಾಗಿದ್ದು ಒಂದು ಕಡೆ ದೇವಸ್ಥಾನ, ಪಕ್ಕದಲ್ಲಿ ಕಲ್ಯಾಣ ಮಂಟಪ, ಇನ್ನೊಂದು ಕಡೆ ತೆಂಗಿನ ತೋಟ, ಇನ್ನೊಂದು ಕಡೆ ಮಾವಿನ ತೋಟ, ಎಲ್ಲವೂ ದೇವಸ್ಥಾನಕ್ಕೆ ಸೇರಿದ ಭೂಮಿ, ಮಧ್ಯದಲ್ಲಿ ಕಲ್ಯಾಣ ಮಂಟಪ. ತುಂಬ ಚೆನ್ನಾಗಿದೆ ತಾತಯ್ಯ ಎಂದ ಸಿದ್ದು ಮಾತ್ರ. ತುಂಬ ಶಾಂತವಾಗಿದೆ, ನನಗೆ ತುಂಬ ಇಷ್ಟ ಆಯಿತು ಅಂತ. ಹಸಿರಾದ ಪ್ರಕೃತಿಯ ನಡುವೆ ಮದುವೆ ನಡೀತಿದೆ, ಉತ್ತಮ ಅಭಿರುಚಿ, ಖಂಡಿತ ಇದು ನಮ್ಮ ಚಾಲಕನದಾಗಿರಲ್ಲ ಅಂತ ನಕ್ಕ. ಚೆನ್ನಾಗಿದೆ ಬಾವ ಈ ಮಣ್ಣು, ಈ ತೋಟಗಳು ನಿನಗಿಷ್ಟ ಆಯ್ತಾ ಅಂತ ಶ್ರುತಿ ಕಿರಿಕಿರಿಗೊಂಡ್ಳು. ಸ್ವಲ್ಪ ಹೊತ್ತು ಹೊಂದ್ಕೊ ಹೋಗ್ಬೋದು ಅಂತ ಅವನು ಶ್ರುತಿ ಕಡೆ ನೋಡ್ತಾ ಹೇಳ್ದ. ಬಾವ, ಸರಿಯಾದ ಫ್ಯಾನ್ಗಳೇ ಕಾಣಿಸ್ತಿಲ್ಲ, ಎ ಸಿ ಕೂಡ ಇರುವಂತೆ ಇಲ್ಲ, ಅಂದಹಾಗೆ ಫ್ಯಾನ್ಗಳಿವೆಯೋ ಇಲ್ವೋ ಗೊತ್ತಿಲ್ಲ, ಇನ್ನು ಎಲ್ಲಿಂದ ಎ ಸಿ ಬರುತ್ತೆ, ನನಗಾಗಲೇ ತುಂಬ ಕಿರಿಕಿರಿಯಾಗಿದೆ ಗೊತ್ತಾ ಅಂತ ಡೈಮಂಡ್ ಆಭರಣಗಳನ್ನ ಸರಿಪಡಿಸ್ಕೊಂಡ್ಳು. ಮರಗಳಿಂದ ತಂಪಾದ ಗಾಳಿ ಬರ್ತಿದ್ರು ಅವಳು ಎ ಸಿ ಬಗ್ಗೆ ಕೇಳ್ತಿದ್ದಾಗ, ಹೀಗಾದರೆ ಹೇಗೆ, ಹೊಂದ್ಕೊಳ್ಳೋದು ತುಂಬ ಮುಖ್ಯ ಶ್ರುತಿ ಅಂತ ಸಿದ್ದು ಸಮಾಧಾನ ಪಡಿಸುವಂತೆ ಹೇಳ್ದ. ಅವರು ಬಂದ ತಕ್ಷಣ ಮಾಧ್ಯಮದವರ ಗಮನ ಪೂರ್ತಿ ಅವರ ಮೇಲೆಯೇ ಇತ್ತು. ಮಂಟಪದಲ್ಲಿರೋ ಆದರ್ಶ್ ಓಡ್ ಬಂದು ಅವರನ್ನು ಆಧಾರದಿಂದ ಸ್ವಾಗತಿಸ್ದ. ಪ್ರತಿ ಹೆಜ್ಜೆಯನ್ನು ಮಾಧ್ಯಮದವರು ಚಿತ್ರೀಕರಿಸ್ತಿದ್ರು. ಅಲ್ಲಿ ಅವರನ್ನ ನೋಡಿದ ಒಬ್ಬ ವ್ಯಕ್ತಿ, ಅಣ್ಣ, ವಿರೋಧ ಪಕ್ಷದ ನಾಯಕ ಮತ್ತು ಅವನ ಮೊಮ್ಮಗ ಬಂದಿದ್ದಾರೆ, ಇಲ್ಲಿಯ ಕವರೇಜ್ ಪೂರ್ತಿ ಅವರ ಮೇಲೆಯೇ ಇದೆ ಅಂತ ಅಲ್ಲಿರೋ ಆಡಳಿತ ಪಕ್ಷಕ್ಕೆ ಸೇರಿದ ವ್ಯಕ್ತಿ ತನ್ನವರೊಂದಿಗೆ ಫೋನ್ ಮಾಡಿ ಹೇಳ್ದ. ಏನಾದರೂ ಒಂದು ಲೋಪ ಕಂಡ್ರೆ ಹೇಳು, ಅದನ್ನು ಬಳಸ್ಕೊಳ್ಳೋಣ ಅಂದರು ಆ ಕಡೆ ಇದ್ದವರು. ಹಾಗಾದರೆ ಅವನು ತನ್ನ ನೋಟವನ್ನು ಪೂರ್ತಿ ಸಿದ್ಧಾಂತ್ ಮೇಲೆ ಇರಿಸ್ದ. ಹಠಾತ್ತನೆ ಸಿದ್ದರಾಮಯ್ಯ ಮತ್ತು ಸಿದ್ಧಾಂತ್ ಬಂದಿದ್ದರಿಂದ ಇದ್ದಕ್ಕಿದ್ದಂತೆ ವಾತಾವರಣ ಪೂರ್ತಿ ಬಿಸಿಯಾಯಿತು. ಎಲ್ಲರೂ ತುಂಬ ಎಚ್ಚರಿಕೆಯನ್ನು ವಹಿಸಿದ್ರು. ಅವರ ಸಂಬಂಧಿಕರ ಸ್ಥಿತಿಯಂತೂ ಶೋಚನೀಯವಾಗಿತ್ತು. ಒಂದರ ನಂತರ ಒಂದರಂತೆ ಎರಡು ಮದುವೆಗಳಾಗಿದ್ದರಿಂದ ಯಾರಿಗೂ ಸರಿಯಾಗಿ ನಿದ್ರೆ ಇರಲಿಲ್ಲ. ಈ ಮದುವೆ ಯಾವಾಗ ಮುಗೀತೋ, ತಾವು ಯಾವಾಗ ಶಾಂತವಾಗಿ ನಿದ್ರಿಸ್ತೀವೋ ಅಂತ ಅಂದ್ಕೊಂಡ್ರು ಪ್ರತಿಯೊಬ್ಬರು ಕೂಡ. ಕೊನೆಗೆ ಚೈತ್ರನಿಂದ ಹಿಡಿದು ಭಾಗ್ಯಲಕ್ಷ್ಮಿ, ಅವಳ ದೊಡ್ಡಪ್ಪ, ದೊಡ್ಡಮ್ಮ ಪ್ರತಿಯೊಬ್ಬರೂ ಕೂಡ ಕಣ್ಣು ತುಂಬ ನಿದ್ರೆ ಮಾಡಿ ಎರಡು ದಿನಗಳೇ ಆಗಿತ್ತು.
ಬಹುತೇಕ ಎಲ್ಲರೂ ತೂಗುತ್ತಲೇ ಕೆಲಸ ಮಾಡ್ತಾ ಇದ್ರು. ಇನ್ನು ಸಿದ್ದರಾಮಯ್ಯ ಬಂದಿದ್ದರಿಂದ ಮತ್ತಷ್ಟು ಕಷ್ಟ ಆಯಿತು. ಬರುತ್ತಿರೋ ನಿದ್ರೆಯನ್ನು ಬಲವಂತವಾಗಿ ತಡ್ಕೊಂಡು ತುಟಿಗಳ ಮೇಲೆ ನಗು ಇಟ್ಕೊಂಡು ಎಲ್ಲೂ ಯಾವುದೇ ತಪ್ಪು ಮಾತು ಬರದಂತೆ, ಮರ್ಯಾದೆಗಳಲ್ಲಿ ಕೊರತೆಯಾಗದಂತೆ ನೋಡಿಕೊಳ್ಳಲು ಪ್ರತಿಯೊಬ್ಬರೂ ಚೆನ್ನಾಗಿಯೇ ಕಷ್ಟಪಡ್ತಿದ್ರು. ಇಷ್ಟೆಲ್ಲ ಮಾಡ್ತಿದ್ರು ಮಧ್ಯದಲ್ಲಿ ಕಾಂತಮ್ಮನ ಗುಣಗಾಟ ಮಾತ್ರ ನಿಂತಿರಲಿಲ್ಲ. ಪ್ರತಿಯೊಬ್ಬರಿಗೂ ಬೇಸರವಾಗ್ತಿತ್ತು. ಚೈತ್ರಾಳ ತಂದೆ ಎಲ್ಲೋ ಮೂಲೆಯಲ್ಲಿ ಕುಡಿದು ಅಂದಿನವರೆಗೆ ಇಸ್ಪೀಟಾಡ್ತಿದ್ದವನು ಸಿದ್ದರಾಮಯ್ಯ ಬಂದಿದ್ದಾರೆ ಅಂದ ತಕ್ಷಣ ಅಳಿಯನ ಜೊತೆಗೆ ಸತ್ಕಾರದಲ್ಲಿ ನಿರತನಾದ. ಅವರಿಗಾಗಿ ಹಾಕಿದ ಹೂವಿನ ದಾರಿಯಲ್ಲಿ ಸಿದ್ಧಾಂತ್, ಸಿದ್ದರಾಮಯ್ಯ ಮತ್ತು ಶ್ರುತಿ ಒಳಗೆ ಹೋಗಿ ಕೂತರು. ಶ್ರುತಿಗೆ ತುಂಬ ಅನಾನುಕೂಲ ಅನ್ನಿಸ್ತು. ಬಾಬಾ, ಕನಿಷ್ಠ ಫ್ಯಾನ್ ಕೂಡ ಸರಿಯಾಗಿ ತಿರುಗ್ತಿಲ್ಲ, ಎ ಸಿ ಇಲ್ಲ, ಎಷ್ಟು ಚಿಕ್ಕದಾಗಿದೆ ನೋಡು, ನನಗೆ ಗಾಳಿಯೇ ಬರ್ತಿಲ್ಲ ಅಂತ ದೂರು ಹೇಳೋದಕ್ಕೆ ಶುರು ಮಾಡಿದ್ಲು. ಶ್ರುತಿ, ಯಾರಾದರೂ ಕೇಳಿದರೆ ಸರಿಯಾಗಿರೋದಿಲ್ಲ ಅಂತ ಸಿದ್ದರಾಮಯ್ಯ ಅವರು ಸಮಾಧಾನ ಪಡಿಸಿದ್ರು. ಸ್ವಲ್ಪ ಹೊತ್ತಷ್ಟೇ ಅಲ್ವಾ, ಸಹನೆಯಿಂದಿರು ಅಂದ ಸಿದ್ಧಾಂತ್. ಆದರ್ಶ್ ಎಲ್ಲರನ್ನ ಮಾತನಾಡಿಸಿ ತನ್ನವರಿಗೆ ಕೆಲಸಗಳನ್ನ ಹೇಳಿ ಮಂಟಪದಲ್ಲಿ ಕುಳಿತ. ಮಂಟಪದಲ್ಲಿ ವರ ಎದ್ದು ಹೋಗಬಾರ್ದು ಅಂತ ಹೇಳಿದ್ರಿಂದ. ಇನ್ನು ಕಾಂತಮ್ಮ ತನ್ನ ಗಾಂಭೀರ್ಯವನ್ನು ಇನ್ನಷ್ಟು ಹೆಚ್ಚಿಸಿಕೊಂಡ್ಳು. ನಾವು ಅಂದ್ಕೊಂಡ್ರೆ ನಮ್ಮ ಮನೆಗೆ ಯಾರು ಬಂದಿದ್ದಾರೋ ನೋಡಿ ಎಂಬ ಭಾವನೆಯಲ್ಲಿ ಅವಳು ಮತ್ತಷ್ಟು ಪ್ರದರ್ಶನವನ್ನು ಮಾಡ್ತಾ ಇದ್ಲು. ಅಷ್ಟರಲ್ಲಿ ಸಿದ್ದರಾಮಯ್ಯ ಅವರು ಅಲ್ಲಿರೋ ಮಾಧ್ಯಮದವರೊಂದಿಗೆ ಮಾತನಾಡ್ತಿದ್ದಾಗ, ಬಾವ ತುಂಬ ಉಸಿರುಗಟ್ತಿದೆ ಅಂತ ಶ್ರುತಿ ಹೇಳಿದ್ಲು. ಕಾಯಿ ಅಂತ ಸಿದ್ಧಾಂತ್ ಈಗಲೇ ಬರ್ತೀನಿ ಅಂತ ತನ್ನ ತಾತನ ಹತ್ರ ಹೋಗಲು ಹೋಗ್ತಿದ್ದಾಗ ಅಲ್ಲಿ ಕೂಲ್ ಡ್ರಿಂಕ್ಸ್ ಸರ್ವ್ ಮಾಡ್ತಿದ್ದ ಒಬ್ಬಾತ ನಿದ್ದೆಯಲ್ಲಿ ತೂಗ್ತಾ ನಡೆದು ಸಿದ್ಧಾಂತ್ಗೆ ಡಿಕ್ಕಿ ಹೊಡೆದ. ಈ ಪರಿಣಾಮವನ್ನು ಸಿದ್ಧಾಂತ್ ಊಹಿಸಿರಲಿಲ್ಲ. ಅವನು ದೂರ ಸರಿದ. ಆದರೆ ಅಷ್ಟರಲ್ಲಾಗಲೇ ಅವನ ಬಿಳಿ ಕಾಟನ್ ಕುರ್ತಾ ಮೇಲೆ ಕೂಲ್ ಡ್ರಿಂಕ್ಸ್ ಪೂರ್ತಿ ಚೆಲ್ಲಿದ್ವು. ಹಸಿರು ಮತ್ತು ಕಿತ್ತಳೆ ಕಲೆಗಳು ಕಾಣ್ತಿದ್ವು. ನೋಡಲು ಚೆನ್ನಾಗಿರಲಿಲ್ಲ. ಅದನ್ನು ನೋಡಿದ ತಕ್ಷಣ ಶ್ರುತಿ ಕೋಪ ತಡೆಯೋದಕ್ಕಾಗಲಿಲ್ಲ. ಬೈಯಲು ನೋಡ್ತಿದ್ದಾಗ ಬೇಡ, ಸುತ್ತಲೂ ಜನ ಇದ್ದಾರೆ ಅಂತ ಸಿದ್ಧಾಂತ್ ಕಣ್ಣುಗಳಿಂದಲೇ ತಡೆದ. ಆತ ಮಾತ್ರ ಭಯಗೊಂಡು, ಕ್ಷಮಿಸಿ ಸರ್, ನಂಗೆ ನಿಜವಾಗಿಯೂ ಗೊತ್ತಿರಲಿಲ್ಲ, ನಾನೆಲ್ಲೋ ನೋಡ್ತಾ ಬರ್ತಿದ್ದೆ, ಸರಿಯಾಗಿ ನೋಡ್ಕೊಳ್ಳಿಲ್ಲ ಅಂತ ಏನೇನೋ ಭಯದಿಂದ ಹೇಳ್ತಾ ಇದ್ದ. ನೀನು ನೋಡ್ಕೊಳ್ಳದೆ ಇದ್ದಿದ್ರಿಂದ ಎಷ್ಟು ದುಬಾರಿ ಡ್ರೆಸ್ ಹಾಳಾಗಿದೆ ಗೊತ್ತಾ? ಕಣ್ಣುಗಳಿಲ್ವೇನೋ? ಏನು ಮಾಡ್ತಿದ್ಯಾ? ಇಷ್ಟು ಚಿಕ್ಕ ಕಾರ್ಯಕ್ರಮದಲ್ಲಿಯೂ ಕೆಲಸ ಮಾಡದೆ ಇದ್ದರೆ ಇನ್ಯಾಕಿರಬೇಕು ನೀನು ಅಂತ ಶ್ರುತಿ ಅಲ್ಲಿಗೆ ಬಂದು ಕಿರ್ಚಿದ್ಲು. ಭಾವಿ ಮುಖ್ಯಮಂತ್ರಿಯ ಮೇಲೆ ನೀನು ಹೀಗೆ ಮಾಡಿದ್ರೆ ಹೇಗೆ? ನಿನ್ನ ಗತಿ ನೋಡ್ತೀನಿ ಅಂದ್ಲು ಶ್ರುತಿ. ಅವನು ಇನ್ನಷ್ಟು ಭಯಗೊಂಡ. ಶ್ರುತಿ, ಹೋಗಿ ಕೂತ್ಕೋ, ಅನಾವಶ್ಯಕವಾಗಿ ದೃಶ್ಯ ಮಾಡಬೇಡ, ಅರ್ಥ ಆಗ್ತಿದೆಯಾ ಅಂತ ಸಿದ್ಧಾಂತ್ ಅವಳಿಗೆ ಗಂಭೀರವಾಗಿ ಹೇಳಿ ತನ್ನ ಮುಂದೆ ನಿಂತಿದ್ದ ಅವನ ಕಡೆ ನೋಡಿ ಸಣ್ಣ ನಗೆ ನಕ್ಕು, ಇದು ಸರಿ ಇದೆ, ಪರವಾಗಿಲ್ಲ, ವಾಶ್ರೂಮ್ ಎಲ್ಲಿದೆ ಅಂತ ಕೇಳ್ದ. ಅವನು ಸಿದ್ಧಾಂತ್ ಕಡೆ ನೋಡ್ತಾ ಭಯಪಡ್ತಾ ಆ ಕಡೆ ಅಂತ ದಾರಿ ತೋರಿಸ್ದ.
ಎರಡು ಅಂತಸ್ತಿನ ಕಲ್ಯಾಣ ಮಂಟಪದಲ್ಲಿ ಮೇಲೆ ಪೂರ್ತಿ ಕೋಣೆಗಳಿದ್ದವು. ಕೆಳಗೆ ಪೂರ್ತಿ ಹಾಲ್ನಂತಿತ್ತು. ತುಂಬ ದೊಡ್ಡದಾಗಿತ್ತು. ಅವನು ತೋರಿಸಿದ ಕಡೆ ನೋಡ್ದ ಸಿದ್ಧಾಂತ್ ಧನ್ಯವಾದ ಅಂತ ಹೇಳಿ ಅಲ್ಲಿಂದ ಶ್ರುತಿಯ ಕಡೆ ನೋಡಿ, ಇಲ್ಲಿ ಕೂತ್ಕೋ, ತೊಳ್ಕೊಂಡು ಬರ್ತೀನಿ ಅಂತ ಹೋದ. ಅಷ್ಟರಲ್ಲಿ ಮಾತನಾಡಿ ಬಂದ ಸಿದ್ದರಾಮಯ್ಯ ಅವರು ಶ್ರುತಿಯ ಪಕ್ಕದಲ್ಲಿ ಕೂತು, ಸಿದ್ದು ಎಲ್ಲಿದ್ದಾನೆ ಅಂತ ಕೇಳಿದ್ರು. ತಾತಯ್ಯ ಡ್ರೆಸ್ ತೊಳ್ಕೊಳ್ಳೋದಕ್ಕೆ ಹೋಗಿದ್ದಾರೆ ಅಂತ ಶ್ರುತಿ ತಾನು ನಡೆದದ್ದೆಲ್ಲವನ್ನ ಹೇಳಿದ್ಲು. ಅವರಿಗೆ ಅದು ಇಷ್ಟ ಆಗಲಿಲ್ಲ. ಯಾಕೆ ಸಿದ್ಧಾಂತ್ ಹಾಗೆ ಹೋದ ಎಂಬುದು ಅವರಿಗೆ ಇಷ್ಟ ಆಗಲಿಲ್ಲ. ಸಿದ್ದು ತುಂಬ ಕ್ಯಾಶುಯಲ್ ಆಗಿದ್ದರಿಂದ ಹಲವರಿಗೆ ಅವನು ಯಾರು ಅಂತ ಇನ್ನೂ ಸರಿಯಾಗಿ ಗೊತ್ತಾಗದೆ ಇದ್ರಿಂದ ಯಾರೂ ಅವನ ಬಗ್ಗೆ ತಲೆ ಕೆಡಿಸ್ಕೊಳ್ಳಿಲ್ಲ. ಸಿದ್ದು ಇತ್ತ ಅತ್ತ ನೋಡ್ತಿದ್ದ ವಾಶ್ರೂಮ್ಗಳು ಎಲ್ಲಿದೆ ಅಂತ. ಇದೇ ಈಗ ಅವನು ತೋರಿಸಿದ ಕಡೆ ನೋಡ್ದ, ಆದರೆ ಎಲ್ಲಿವೆ ಅಂತ ಅರ್ಥ ಆಗಲಿಲ್ಲ. ಅಲ್ಲಿರೋ ಇನ್ನೊಬ್ಬ ವ್ಯಕ್ತಿಯನ್ನ ವಾಶ್ರೂಮ್ ಎಲ್ಲಿದೆ ಅಂತ ಕೇಳ್ದ. ಅವನಿಗೆ ಅರ್ಥ ಆಗದೆ ಎದುರಿಗಿರುವ ಕೋಣೆಯ ಕಡೆ ತೋರಿಸಿ ಅದರ ಒಳಗೆ ಹೋಗಿ ಅಂತ ಕಳಿಸ್ದ. ಇಲ್ಲಿ ಚೈತ್ರಾಳನ್ನು, ಇನ್ಮುಂದೆ ನಮ್ಮ ನಾಯಕಿ ಹೆಸರು ಚೈತ್ರ, ಸುಂದರವಾಗಿ ವಧುವಿನಂತೆ ತಯಾರಿಸಿದವರೆಲ್ಲರೂ ಅವಳನ್ನು ಅಲ್ಲೇ ರೂಮ್ನಲ್ಲಿ ಬಿಟ್ಟು ಹೋದರು. ಅವರಿಂದಲೂ ಆಗ್ತಿರ್ಲಿಲ್ಲ. ವಧು ಪಕ್ಕದಲ್ಲಿ ಇದ್ರೆ ಏನಾದರೂ ಒಂದು ಕೆಲಸ ಹೇಳ್ತಿರ್ತಾರೆ ಅಂತ ಎಲ್ರಿಗೂ ಎಲ್ಲಿ ಸಂಧಿ ಸಿಗುತ್ತೋ ಅಲ್ಲಿ ಮೂಲೆಯಲ್ಲಿ ಕೂತು ಕಣ್ಣು ಮುಚ್ಚಿ ಆ ಸ್ವಲ್ಪ ಹೊತ್ತು ಕೂಡ ನಿದ್ರಿಸಲು ಪ್ರಯತ್ನಿಸ್ತಿದ್ರು. ಚೈತ್ರಾಳ ಜೊತೆಗಿದ್ದವರು ಅವಳನ್ನ ಪೂರ್ತಿಯಾಗಿ ಸಿದ್ಧಪಡಿಸಿದ್ರಿಂದ ಇನ್ನು ಯಾವುದೇ ಅವಶ್ಯಕತೆ ಇಲ್ಲ ಅಂತ ಕೋಣೆಯಲ್ಲಿ ಯಾರೂ ಇರಲಿಲ್ಲ. ಕೇವಲ ಅವಳು ಒಬ್ಬಳೇ ಕುಳಿತಿದ್ಲು. ಚೈತ್ರಾಳಿಗೂ ಕಿರಿಕಿರಿಯಾಗಿತ್ತು. ಇದು ಎಷ್ಟು ಬೇಗ ಮುಗಿದ್ರೆ ಅಷ್ಟು ಚೆನ್ನಾಗಿರುತ್ತೆ ಅಂತ ಅನ್ನಿಸ್ತಾ ಇತ್ತು. ಅದರ ನಂತರ ಸ್ವಲ್ಪವಾದರೂ ವಿಶ್ರಾಂತಿ ತೆಗೆದುಕೊಳ್ಬೋದಲ್ವಾ ಅಂತ ಅನ್ನಿಸ್ತಿತ್ತು. ಅವಳಿಗೆ ಜೀವನದಲ್ಲಿ ಎಂದೂ ಇಷ್ಟು ವಿಶ್ರಾಂತಿ ಇಲ್ಲದಂತೆ ಅನ್ನಿಸಿರಲಿಲ್ಲ. ಮೊನ್ನೆ ರಾತ್ರಿ ಘಟನೆ ನಡೆದಾಗಿನಿಂದ ಸುಮಾರು ಎರಡು ದಿನಗಳಿಂದ ಪೂರ್ತಿಯಾಗಿ ನಿದ್ರೆಯಿಂದ ದೂರವಾಗಿದ್ಲು ಅವಳು ಕೂಡ. ಮದುವೆ ಅಂದರೆ ಸಾಮಾನ್ಯವಾಗಿ ಸಂತೋಷವಾಗಿರ್ತಾರಾ, ಇಲ್ದಿದ್ದರೆ ಪ್ರತಿಯೊಬ್ಬರು ನನ್ನಂತೆ ಇಷ್ಟು ದುಃಖ ಪಡ್ತಾರೆಯೇ ಅಂತ ಅನ್ನಿಸ್ತಾ ಇತ್ತು. ಏನೋ ಮದುವೆ ನಡೀತಿದೆ ಎಂಬ ಸಂತೋಷ ಅವಳಲ್ಲೆಲ್ಲಿಯೂ ಕಾಣಿಸ್ತಾ ಇರಲಿಲ್ಲ. ಅದು ಯಾಕಂತ ಕೂಡ ಅರ್ಥ ಆಗ್ತಾ ಇರಲಿಲ್ಲ. ಪದೇ ಪದೇ ಕಣ್ಮುಚ್ಚುತ್ತಾ ಇದ್ದಿದ್ದರಿಂದ ಮುಖ ತೊಳೆದುಕೊಳ್ಳಲು ತನ್ನ ಕೋಣೆಯಲ್ಲಿರೋ ವಾಶ್ರೂಮ್ ಒಳಗೆ ಹೋದ್ಲು. ಆಗಲೇ ಹೇಳಿದ ವ್ಯಕ್ತಿ ತೋರಿಸಿದ ಕೋಣೆಯ ಕಡೆಗೆ ಅವನು ಹೋದ. ಆದರೆ ಆ ಕೋಣೆಯಲ್ಲಿ ವಾಶ್ರೂಮ್ ಇರಲಿಲ್ಲ. ಹೀಗೆ ಒಂದೊಂದಾಗಿ ನೋಡ್ತಾ ಇದ್ದಾಗ ಒಂದು ಕೋಣೆಯಲ್ಲಿ ಯಾರೂ ಕಾಣಿಸ್ಲಿಲ್ಲ. ಆದರೆ ವಾಶ್ರೂಮ್ ಇದ್ದಂತೆ ಕಾಣ್ತು. ಕೋಣೆಯಲ್ಲಿ ಇನ್ನೊಂದು ಬಾಗಿಲು ಇದ್ದಿದ್ದರಿಂದ ಅಬ್ಬಾ ಅಂದ್ಕೊಂಡು ಒಳಗೆ ಹೋಗಿ ಬಾಗಿಲು ತೆರೆಯಲು ನೋಡಿದಾಗ ಅದು ತೆರೀಲಿಲ್ಲ. ಆ ಕಡೆಯಿಂದಲೂ ಯಾರೋ ಹಿಡಿದುಕೊಂಡಂತೆ ಅನ್ನಿಸ್ತು. ಸಿದ್ದು ಮತ್ತೆ ಎಳೆದ, ಆದರೆ ಬಾಗಿಲು ತೆರೀಲಿಲ್ಲ. ಅನುಮಾನ ಬಂದು ಒಳಗೆ ಯಾರಾದರೂ ಇದ್ದಾರಾ ಅಂತ ಕೇಳ್ದ.
ಕೈಯನ್ನು ಹ್ಯಾಂಡಲ್ನಿಂದ ಬಿಟ್ಟ. ಮುಖ ತೊಳೆದುಕೊಂಡಿದ್ದ ಚೈತ್ರಾಗೆ ಹೊರಗೆ ಯಾರೋ ತನ್ನನ್ನು ಕರೆಯುತ್ತಿರುವಂತೆ ಅನ್ನಿಸ್ತು. ತಾಯಿ ಏನಾದರೂ ಬಂದಿದ್ದಾಳೇನೋ ಅಂತ ಹಾಂ ಬರ್ತಿದ್ದೀನಿ ಅಂತ ಅವಸರವಾಗಿ ಮುಖ ತೊಳೆದುಕೊಂಡು ಬಂದು ಬಾಗಿಲನ್ನು ತೆರೆದ್ಲು. ಅಷ್ಟೇ, ಎದುರಿಗೆ ಸಿದ್ಧಾಂತನನ್ನು ನೋಡಿದ ತಕ್ಷಣ ಅವಳು ಆಘಾತದಿಂದ ಹೆಪ್ಪುಕಟ್ಟಿದ್ಲು. ಸಿದ್ಧಾಂತ್ ಮಾತ್ರ ಬಾಗಿಲು ತೆರೆದಿದ್ದನ್ನು ನೋಡಿ ಒಳಗೆ ಯಾರಿದ್ದಾರೆ ಅಂತ ನೋಡ್ತಿದ್ದವನಿಗೆ ವಧುವಿನ ಉಡುಪಿನಲ್ಲಿರೋ ಹುಡುಗಿಯನ್ನ ನೋಡಿದ ತಕ್ಷಣ, ಅದರಲ್ಲೂ ಮುಖ್ಯವಾಗಿ ಅವಳ ಕಣ್ಣುಗಳನ್ನು ನೋಡಿದ ತಕ್ಷಣ ಹಾಗೆ ಅವಳನ್ನು ನೋಡ್ತಾ ನಿಂತು ಹೋದ. ಕೋಮಲವಾದ ಲತಾಂಗಿ, ನವಿಲಿನಂತಹ ಕಣ್ಣುಗಳ ನೇತ್ರಾಕ್ಷಿ, ಆಕಾಶವನ್ನು ಬಿಟ್ಟು ಬಂದ ಅಂಬುಜಾಕ್ಷಿ, ನೆಲದ ಮೇಲೆ ನಡೆಯೋ ಮಯೂರಾಕ್ಷಿ, ಸೂಕ್ಷ್ಮವಾದ ಕೋಮಲಾಂಗಿ, ಕಮಲದ ಕಣ್ಣುಗಳ ಕಮಲಾಕ್ಷಿ, ಕೆನ್ನೆಗೆ ಹರಡಿರೋ ಕಣ್ಣುಗಳ ವಾರಿಜನೇತ್ರಿ, ಒಂದೇ ನೋಟದಿಂದ ಮನಸ್ಸನ್ನು ಕಟ್ಟಿಹಾಕೋ ಕೋಮಲಾಂಗಿ, ತುಟಿಗಳ ಬಾಗುವಿಕೆಯನ್ನು ನೋಡಿ ನವರತ್ನಗಳು ಅಸೂಯೆ ಪಡುವಂತೆ ಮುಖವನ್ನು ನೋಡಿ ಚಂದ್ರನು ಮೋಡದ ಹಿಂದೆ ಹೋಗಲಿ ಎಂದು ಕಣ್ಣುಗಳ ಬೆಳಕು ನೋಡಿ ನಕ್ಷತ್ರಗಳು ನಾಚಿಕೆಯಿಂದ ಮಾಯವಾಗುತ್ತವೆ. ಒಂದೇ ನೋಟ ಸಾಕು ಜೀವನ ಪೂರ್ತಿ ಆ ಕಣ್ಣುಗಳಿಗೆ ದಾಸನಾಗಲು. ತಿಳಿಯದಂತೆ ಅವನ ಮನಸ್ಸು ಬೇರೆ ಬೇರೆ ಭಾವನೆಗಳಿಂದ ತುಂಬಿ ಅವನು ಅವಳನ್ನು ಹಾಗೆ ನೋಡ್ತಿದ್ದ. ಆ ಕ್ಷಣದಲ್ಲಿ ಅವನು ಅಲ್ಲಿ ನೋಡಿದ ಚೈತ್ರ ಹೆಪ್ಪುಗಟ್ಟಿದ್ಲು. ಅರ್ಥ ಆಗಲಿಲ್ಲ. ಮನಸ್ಸು ಎಷ್ಟು ಸಂತೋಷದಿಂದ ಜೋರಾಗಿ ಬಡ್ಕೊಂತು, ತನ್ನೆದುರಿಗೆ ತನ್ನ ಕನಸಿನ ರಾಜ್ಕುಮಾರ, ತಾನು ಎಷ್ಟು ಆರಾಧಿಸುವವನು ಇದ್ದಾನೆ ಅಂತ. ಆದರೆ ಅವನು ಇಲ್ಲಿ ಹೇಗೆ ಎಂಬುದು ಅರ್ಥ ಆಗಲಿಲ್ಲ. ಅದರಲ್ಲೂ ಈ ಕ್ಷಣದಲ್ಲಿ ತನ್ನ ಕೋಣೆಯಲ್ಲಿ. ತಕ್ಷಣವೇ ವಾಸ್ತವ ಮನಸ್ಸಿಗೆ ಬಂತು. ಅವಳು ಪ್ರಜ್ಞಾವಸ್ಥೆಗೆ ಬಂದಳು. ಮೀನಿನ ಮರಿಗಳಂತೆ ಇತ್ತ ಅತ್ತ ಚಲಿಸ್ತಿದ್ದ ಅವಳ ಕಣ್ಣುಗಳನ್ನು ನೋಡ್ತಾ ಸಿದ್ಧಾಂತ್ ಪೂರ್ತಿಯಾಗಿ ತನ್ನನ್ನು ತಾನು ಮರೆತುಬಿಟ್ಟ. ಹಾಗೆ ಬಂದ ಕೆಲಸವನ್ನೂ ಕೂಡ. ಆ ಕಣ್ಣುಗಳನ್ನು ನೋಡ್ತಿದ್ದಂತೆ ಮೊನ್ನೆ ನೋಡಿದ ಕಣ್ಣುಗಳು ಅವನಿಗೆ ಪದೇ ಪದೇ ನೆನಪಾಗ್ತಿದ್ವು. ಅವಳೇನಾ ಅಲ್ವಾ ಅಂತ ಅರ್ಥ ಆಗ್ತಿರ್ಲಿಲ್ಲ. ಕೇಳೋಣ ಅಂದರೆ ಏನೋ ಒಂದು ಮುಜುಗರದಿಂದ ಮಾತು ತುಟಿಗಳವರೆಗೆ ಬಂದು ನಿಂತು ಹೋಯಿತು. ಅವನು ಅವಳನ್ನು ಅಷ್ಟು ತೀಕ್ಷ್ಣವಾಗಿ ನೋಡ್ತಿದ್ದಾಗ ಚೈತ್ರಾಗೆ ಭಯವಾಯಿತು. ಗುರುತು ಹಿಡಿದಿದ್ನೋ ಅಂತ. ಅವನ ಕಡೆ ಹಾಗೆ ನೋಡ್ತಾ ನಡುಗ್ತಾ, ಏನು ಬೇಕು ನಿಮಗೆ, ನೀವಿಲ್ಲಿ ಅಂತ ಕೇಳಿದ್ಲು. ಇಲ್ಲಿ ಏನು ಮಾಡ್ತಿದ್ದೀರಿ ನೀವು ಅಂತ ಅವಳ ಕರೆಯಿಂದ ತಕ್ಷಣ ಎಚ್ಚೆತ್ತ ಸಿದ್ಧಾಂತ್ ಇತ್ತ ಅತ್ತ ಸುತ್ತಲೂ ನೋಡ್ದ. ಕ್ಷಮಿಸಿ ಅಂತ ತಿಳಿಯದೆ ಹೆಂಗಸರ ಕೋಣೆಗೆ ಬಂದ್ಬಿಟ್ಟೆ, ನನಗೆ ನಿಜವಾಗಿಯೂ ಗೊತ್ತಿರಲಿಲ್ಲ, ತುಂಬ ಕ್ಷಮಿಸಿ ಅಂತ ಅಂದ. ಆದರೆ ಮನಸ್ಸಿನಲ್ಲಿರುವ ಅನುಮಾನ ಮಾತ್ರ ಹೋಗಿರಲಿಲ್ಲ. ಅವಳೇನಾ ಅಲ್ವಾ? ಅವಳಾಗಿದ್ರೆ ಗುರುತು ಹಿಡಿಬೇಕಲ್ಲ, ಯಾಕೆ ಗುರುತು ಹಿಡಿಲಿಲ್ಲ ಅಂದರೆ ನಿಜವಾಗಿಯೂ ಅವಳಲ್ವೇ? ಅಥವಾ ಅವಳೇ ಆಗಿದ್ರೂ ಗುರುತು ಹಿಡಿದಂತೆ ನಟಿಸ್ತಿಲ್ವೇ? ಅಥವಾ ನಿಜವಾಗಿಯೂ ಬೇರೆ ಹುಡುಗಿಯಾ? ಏನೂ ಅರ್ಥ ಆಗ್ತಿಲ್ಲ. ಮನಸ್ಸಿನಲ್ಲಿ ಬೇರೆ ಬೇರೆ ಪ್ರಶ್ನೆಗಳು ಬರ್ತಿದ್ವು. ಆ ಕಣ್ಣುಗಳನ್ನು ನೋಡಿದಾಗ ಅವನು ಇನ್ನೂ ಹಾಗೆಯೇ ತನ್ನನ್ನು ನೋಡ್ತಿದ್ದಾಗ ಚೈತ್ರ ವಾಶ್ರೂಮ್ನಿಂದ ಪೂರ್ತಿಯಾಗಿ ಹೊರಗೆ ಬಂದು ಅವನ ಕಡೆ ಬ್ಲಾಂಕ್ ಆಗಿ ನೋಡಿ ಅವನ ಕುರ್ತಾ ಕಡೆಗೆ ನೋಡಿದ ತಕ್ಷಣ ವಿಷಯ ಅರ್ಥ ಆಯಿತು.
ಸಿದ್ಧಾಂತ್ ಮಾತ್ರ ಹಾಗೆ ಅವಳನ್ನು ನೋಡ್ತಾ ನಿಂತು ಹೋದ. ಸರ್ ಅಂತ ಚೈತ್ರ ಸ್ವಲ್ಪ ಮುಜುಗರದಿಂದ ಕರೆದ್ಲು. ಧ್ವನಿ ಅವಳದ್ದೇ, ಮನಸ್ಸು ಅವಳೇ ಅಂತ ಪದೇ ಪದೇ ಹೇಳ್ತಿತ್ತು. ಯಾಕೋ ಅವಳನ್ನ ಮತ್ತೆ ನೋಡಿದ ತಕ್ಷಣ ತುಂಬ ಸಂತೋಷ ಆಯಿತು. ಆದರೆ ವಧುವಿನ ಉಡುಪಿನಲ್ಲಿ ನೋಡಿದ ತಕ್ಷಣ ಯಾಕೋ ಮನಸ್ಸು ಒಪ್ಕೊಳ್ತಿರ್ಲಿಲ್ಲ. ಅವಳೇ ಅಂತ ಖಚಿತಪಡಿಸ್ಕೊಂಡು ಸಿದ್ಧಾಂತ್ ಮತ್ತೆ ಮಾತಾಡಲಿಲ್ಲ. ಆದರೆ ಮನಸ್ಸಿನ ಯಾವುದೋ ಮೂಲೆಯಲ್ಲಿ ಸಣ್ಣ ಅನುಮಾನ, ಒಂದು ವೇಳೆ ಅವಳು ಅಲ್ದಿದ್ರೆ ಅಂತ, ಧ್ವನಿಯ ಆಧಾರದ ಮೇಲೆ ನಿರ್ಧಾರಕ್ಕೆ ಬರಬಾರ್ದು ಅಂತ. ಆ ದಿನ ಅವಳ ಧ್ವನಿ, ಕಣ್ಣುಗಳು ಮತ್ತು ತಾನು ನೋಡಿದ ಮಚ್ಚೆ ಆಧಾರ. ಕಣ್ಣುಗಳು ಮತ್ತು ಧ್ವನಿ ಹೊಂದಾಣಿಕೆಯಾಗಿದ್ವು. ಆದರೆ ಮಚ್ಚೆ? ತಕ್ಷಣ ಸಂಸ್ಕಾರ ಅಡ್ಡ ಬಂದು ಅವನು ಕೂಡ ಹೊರಗೆ ಹೇಳ್ಕೊಳ್ಳಿಲ್ಲ. ಆದರೆ ಮನಸ್ಸು ಮಾತ್ರ ಪದೇ ಪದೇ ಅವಳೇ ಅಂತ ಹೇಳ್ತಾ ಇತ್ತು. ಸರ್, ಇದು ವಧುವಿನ ಕೋಣೆ, ಯಾರಾದರೂ ನೋಡಿದ್ರೆ ಸರಿಯಾಗೋದಿಲ್ಲ ಅಂತ ಚೈತ್ರ ಅವನ ನೋಟಗಳಿಂದ ತಪ್ಪಿಸ್ಕೊಳ್ಳುತ್ತಾ ಹೇಳಿದ್ಲು. ಅವನ ನೋಟವನ್ನು ತನ್ನ ಮೇಲಿಂದ ಪಕ್ಕಕ್ಕೆ ತಿರುಗಿಸಿಕೊಳ್ಳುತ್ತಾ ಸಿದ್ಧಾಂತ್ ಅವಳ ಕರೆಯಿಂದ ಪೂರ್ತಿಯಾಗಿ ತನ್ನ ಆಲೋಚನೆಗಳಿಂದ ಹೊರಗೆ ಬಂದ. ಅವಳನ್ನು ನೋಡಿದ ತಕ್ಷಣ ಅವಳೇ ವಧು ಅಂತ ಅರ್ಥ ಆಯಿತು. ನಿಜವಾಗಿಯೂ ಒಂದು ಕ್ಷಣ ಅವಳ ಸೌಂದರ್ಯಕ್ಕೆ ಹೆಪ್ಪುಗಟ್ಟ. ಆದರೆ ಹಾಗೆ ನೋಡೋದು ಸರಿಯಲ್ಲ ಅಂತ ತನ್ನನ್ನು ತಾನು ನಿಯಂತ್ರಿಸಿಕೊಂಡು, ನಾನು ತಿಳಿಯದೆ ಬಂದುಬಿಟ್ಟೆ, ಜ್ಯೂಸ್ ಚೆಲ್ಲಿದೆ, ಅದನ್ನು ತೊಳೆಯೋದಕ್ಕೆ ನೋಡ್ತಿದ್ದೀನಿ, ಹೀಗೆ ಹೊರಗೆ ಕೂತ್ಕೊಳ್ಳೋದಕ್ಕೆ ಸಾಧ್ಯ ಆಗಲಿಲ್ಲ ಅಂದ. ಕ್ಷಮಿಸಿ, ತಪ್ಪಾಗಿ ಬಂದುಬಿಟ್ಟೆ ಅಂದ. ಚೈತ್ರ ಓರ್ಗಣ್ಣಿನಿಂದ ಅವನ ಕಡೆ ನೋಡಿದ್ಲು. ಕಿತ್ತಳೆ ಕಲೆಗಳು ಸ್ಪಷ್ಟವಾಗಿ ಕಾಣಿಸ್ತಾ ಇದ್ವು. ಅವನನ್ನು ಹಾಗೆ ಹೊರಗೆ ಕಳಿಸಲು ಮನಸ್ಸಾಗಲಿಲ್ಲ. ಅವನ ಮೇಲೆ ಇದ್ದ ಅಭಿಮಾನ ಅವಳನ್ನು ತಡೆದಿತ್ತು. ಅಷ್ಟೇ ಅಲ್ಲದೆ ಮುಖ್ಯಮಂತ್ರಿ ಸ್ಪರ್ಧೆಯಲ್ಲಿರೋ ಅಭ್ಯರ್ಥಿ ಹಾಗೆ ಜನರ ಮುಂದೆ ಕುಳಿತುಕೊಳ್ಳೋದು ಅವಳಿಗೆ ಇಷ್ಟ ಆಗಲಿಲ್ಲ. ಖಂಡಿತ ಇಲ್ಲಿಗೆ ಬಂದಿರೋದು ಆದರ್ಶ್ ಕಡೆಯಿಂದ ಅಂತ ಅರ್ಥ ಆಯಿತು. ಸ್ವಲ್ಪ ಹೊತ್ತು ಇದ್ದು ಹೋಗೋಣ ಎಂಬ ಉದ್ದೇಶದಿಂದಲೇ ಬಂದಿರಬಹುದು. ಹಾಗಾಗಿ ಅವರು ತನ್ನೊಂದಿಗೆ ಏನನ್ನೂ ತಂದಿರಲ್ಲ ಎಂದು ಕೂಡ ಅರ್ಥ ಆಯಿತು. ವರನ ಕಡೆಯಿಂದ ಬಂದಿರೋದ್ರಿಂದ ಮರ್ಯಾದೆಗಳಲ್ಲಿ ಕೊರತೆ ಇರಬಾರದು. ಹಾಗೆಯೇ ಅವರಿಗೆ ಏನಾದರೂ ಅವಶ್ಯಕತೆ ಇದ್ದರೆ ಸಹಾಯ ಮಾಡಲು ಯಾವಾಗಲೂ ಸಿದ್ಧವಾಗಿರಬೇಕು, ಅದು ಯಾವುದೇ ಪರಿಸ್ಥಿತಿಯಲ್ಲಿಯೂ. ಇದನ್ನೆಲ್ಲ ಯೋಚಿಸಿ ಎಲ್ಲಕ್ಕಿಂತ ಹೆಚ್ಚಾಗಿ ಅವನ ಮೇಲೆ ಇರುವ ಅಭಿಮಾನ, ಅವನು ತಮ್ಮನ್ನು ಕಾಪಾಡಿದ ರೀತಿ, ತಮಗೆ ಸಲಹೆ ಕೊಟ್ಟ ರೀತಿ ಎಲ್ಲರನ್ನೂ ಸೇರಿ ಆ ಕ್ಷಣದಲ್ಲಿ ಅವಳನ್ನು ಸಂಪೂರ್ಣವಾಗಿ ತಾನು ಯಾರು ಎಂಬುದನ್ನು ಮರೆತು ಹೋಗುವಂತೆ ಮಾಡಿತು. ಒಂದು ಕ್ಷಣ ಅವಳು ಇತ್ತ ಅತ್ತ ನೋಡಿ, ನಾನು ಬಾಗಿಲ ಬಳಿ ಇರ್ತೀನಿ, ನೀವು ತೊಳೆದುಕೊಂಡು ಬನ್ನಿ ಅಂತ ಅಂದ್ಲು. ಪರವಾಗಿಲ್ಲ, ನಾನು ಹೋಗ್ತೀನಿ, ಇದು ಸರಿ ಇದೆ ಅಂತ ಸಿದ್ಧಾಂತ್ ಹೋಗಲು ಹೋದ. ಯಾಕಂದರೆ ಅವನ ಮನಸ್ಸು ನಡೆಯೋದನ್ನು ಒಪ್ಪಿಕೊಳ್ಳಲು ಸಾಧ್ಯವಾಗ್ತಾ ಇರಲಿಲ್ಲ. ಅದಕ್ಕೆ ಅವಳ ಮುಂದೆ ಇರಬಾರದು ಅಂತ ಅಂದುಕೊಂಡ.
ಸರಿ, ಬೇಗನೆ ಆಗುತ್ತೆ. ಹೀಗೆ ಜನರ ಮುಂದೆ ಕುಳಿತುಕೊಳ್ಳೋದು ಅಷ್ಟು ಚೆನ್ನಾಗಿಲ್ಲ, ಸರಿ ಇಲ್ಲ, ನೀವು ಹೋಗಿ ಬೇಗ ಅಂತ ಹೇಳಿ ಕಳಿಸಿದ್ಲು. ಅವಳು ಬಾಗಿಲ ಬಳಿ ನಿಂತು ಯಾರಾದರೂ ಬರ್ತಾರೆಯೇ ಅಂತ ಇತ್ತ ಅತ್ತ ನೋಡ್ತಿದ್ದಾಗ ಸಿದ್ಧಾಂತ್ಗೆ ಅವಳು ಹೇಳಿದ್ದು ನಿಜವೆಂತ ಅನಿಸಿ ಒಳಗೆ ಹೋದ. ಒಳಗೆ ಹೋದ ತಕ್ಷಣ ವಾಶ್ರೂಮ್ ಬಾಗಿಲು ಹಾಕಿ ಟೆನ್ಷನ್ನಿಂದ ಹಾಗೆಯೇ ಡ್ರೆಸ್ಸಿಂಗ್ ಮಿರರ್ ಹತ್ತಿರ ಕೂತ್ಲು ಚೈತ್ರ. ಸುಮಾರು ಯಾರೂ ಬರಲಿಲ್ಲ. ಆದರೆ ಕಳೀತಿದ್ದ ಪ್ರತಿ ನಿಮಿಷವೂ ಭಾರವಾಯಿತು. ಹತ್ತು ನಿಮಿಷವಾದರೂ ಅವನು ಹೊರಗೆ ಬರಲಿಲ್ಲ. ಚೈತ್ರಾಗೆ ತುಂಬ ಟೆನ್ಷನ್ ಆಯಿತು. ಇನ್ನೂ ಆಗಲಿಲ್ವಾ ಅಂತ ಬಾಗಿಲ ಹತ್ರ ನಿಂತು ಕೇಳಿದ್ಲು. ತೊಳಿತಿದ್ದೀನಿ, ಹೇಗೆ ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ, ಹೋಗುತ್ತಲೇ ಇಲ್ಲ ಅಂದ ಸಿದ್ಧಾಂತ್. ಆ ಮಾತು ಕೇಳಿದ ತಕ್ಷಣ ಚೈತ್ರಾಗೆ ತಕ್ಷಣವೇ ಅರ್ಥ ಆಯಿತು, ಅವನು ಎಂದಿಗೂ ಇಂತಹ ಕೆಲಸಗಳನ್ನ ಮಾಡಿರಲ್ಲ ಅಂತ. ತಕ್ಷಣ ಬಾಗಿಲು ತೆರೆದು ನೋಡಿದ್ಲು. ಮೇಲಿನ ಕುರ್ತಾ ಪೂರ್ತಿ ಒದ್ದೆಯಾಗಿತ್ತು, ಆದರೆ ಕಲೆಗಳು ಹೋಗಿರಲಿಲ್ಲ. ಅವನು ಒಳಗೆ ಹಾಕೊಂಡಿದ್ದ ಬನೀನ್ ಸ್ಪಷ್ಟವಾಗಿ ಕಾಣಿಸ್ತಾ ಇತ್ತು. ಒಂದು ಕ್ಷಣ ಅವನ ಕಡೆ ನೋಡಿದ ಚೈತ್ರ ಏನು ಮಾಡಬೇಕು ಅಂತ ಅರ್ಥ ಆಗದೆ, ಅವನನ್ನು ಹಾಗೆ ಹೊರಗೆ ಕಳಿಸಲು ಮನಸ್ಸಾಗದೆ, ನೀವು ಒಂದು ಕ್ಷಣ ಹೊರಗೆ ಬನ್ನಿ ಅಂತ ಕರೆದ್ಲು. ಸಿದ್ಧಾಂತ್ ಅರ್ಥ ಆಗದೆ ಅವಳ ಕಡೆ ನೋಡ್ತಾ ಹೊರಗೆ ಬಂದ. ನೀವು ಆ ಬಾಗಿಲತ್ರ ನಿಂತು ನಿಮ್ಮ ಕುರ್ತಾ ತೆಗೆದುಕೊಡಿ ಅಂತ ಹೇಳಿದ್ಲು. ಮನಸ್ಸಿನ ಯಾವುದೋ ಮೂಲೆಯಲ್ಲಿ ಮೊದಲನೇದಾಗಿ ಅವನ ಮೇಲೆ ಇದ್ದ ಅಭಿಮಾನ, ಎರಡನೇದಾಗಿ ಅವನು ತಮ್ಮನ್ನು ಕಾಪಾಡಿದನೆಂಬ ಅಭಿಮಾನ. ಹಾಗಾಗಿ ಆ ಪರಿಸ್ಥಿತಿಯಲ್ಲಿ ಅವನನ್ನು ಹೊರಗೆ ಹೋಗೋದಕ್ಕೆ ಬಿಡೋದಕ್ಕೆ ಅವಳಿಗೆ ಮನಸ್ಸಾಗಲಿಲ್ಲ. ತಾನು ಏನು ಮಾಡ್ತಿದ್ದೀನಿ, ಎಷ್ಟು ರಿಸ್ಕ್ ತೆಗೆದುಕೊಳ್ತಿದ್ದೀನಿ ಅಂತ ತಿಳಿಯದಂತೆ ಅವನ ಬಗ್ಗೆ ಯೋಚಿಸಲು ಶುರು ಮಾಡಿದ್ಲು ಅವಳು. ಅವಳು ಹೇಳಿದ್ದನ್ನು ಕೇಳಿ ಏನು ಅಂತ ಅವನು ಆಘಾತಗೊಂಡು ಬೇಗ ಕೊಡಿ ಅಂತ ಇತ್ತ ಅತ್ತ ನೋಡಿ ಪಕ್ಕದಲ್ಲಿರೋ ಶಾಂಪು ತೆಗೆದುಕೊಂಡು ಇತ್ತ ಅತ್ತ ನೋಡಿ ಮತ್ತೆ ಅವನನ್ನು ಬಾಗಿಲಿನ ಹಿಂದೆ ನಿಲ್ಲಿಸಿ, ನೀವು ಇಲ್ಲಿ ನಿಂತ್ಕೊಳ್ಳಿ, ಯಾರು ಬರೋದಿಲ್ಲ ಅಂತ ಬಾಗಿಲಿನ ಹಿಂದೆ ನಿಲ್ಲಿಸಿದ್ಲು. ಕತೆ ಮುಂದುವರಿಯುತ್ತೆ. Thank you.